S S L C ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ರಿಸಲ್ಟ್ಗಾಗಿ ಕಾಯ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಣ ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ಅನ್ನುವಂಥದ್ದು ಹೊರಬಂದಿದೆ. ಇವತ್ತು ಈ ಟೈಮಿಗೆ ನಿಮ್ಮ ಒಂದು S S L C result ಅನ್ನುವಂಥದ್ದು ಹೊರಬರುತ್ತೆ ಅಂತ ಶಿಕ್ಷಣ ಇಲಾಖೆಯು ತಿಳಿಸಿದೆ. ಇವತ್ತು ಮೇ ಎಂಟು ಶಿಕ್ಷಣ ಇಲಾಖೆಯಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಹೊರಬಿಟ್ಟಿದ್ದಾರೆ. ಇವತ್ತು ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಬಿಡುವುದಾಗಿ ಇವಾಗ ಶಿಕ್ಷಣ ಇಲಾಖೆಯು ತಿಳಿಸಿದೆ. ಹಾಗಾದರೆ ಎಷ್ಟು ಗಂಟೆಗೆ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಬಿಡ್ತಾರೆ, ಅಥವಾ ಇವತ್ತು ಬರುತ್ತಾ ಅಥವಾ ನಾಳೆ ಬರುತ್ತಾ, ನಿಮಗೆ ಎಲ್ಲ ಡೌಟ್ಗಳಿಗೂ ಕೂಡ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ಎಸ್, ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಕ್ಸಾಮನ್ನು ಮುಗಿಸಿದ್ದೀರಾ. ಇವಾಗ ಎಲ್ಲರೂ ಕಾಯ್ತಿರುವಂತಹ ರಿಸಲ್ಟ್ಗಾಗಿ ಇವತ್ತು ನಿಮ್ಮ ಒಂದು ರಿಸಲ್ಟನ್ನು ಬಿಡುವುದಾಗಿ ಸರ್ಕಾರವು ತಿಳಿಸಿರುವಂಥದ್ದು. ಹಾಗಾದರೆ ಎಷ್ಟು ಗಂಟೆಗೆ ಬಿಡ್ತಾರೆ ಅಂತಂದರೆ ಇವತ್ತು ಸಾಯಂಕಾಲ ಐದು ಅಥವಾ ಆರು ಗಂಟೆಗೆ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಬಿಡುವುದಾಗಿ ಒಂದು ಶಿಕ್ಷಣ ಇಲಾಖೆಯು ಒಂದು ಮಾಹಿತಿಯನ್ನು ಕೊಟ್ಟಿದೆ. ಬಟ್ ಇದು ಅಧಿಕೃತವಾಗಿ ಇನ್ನೂ ಕೂಡ ಗ್ಯಾರಂಟಿ ಅಂತಲೇ ಹೇಳೋಕ್ಕಾಗಲ್ಲ. ಬಟ್ ತಿಳಿಸಿದೆ, ಇವತ್ತು ಖಂಡಿತವಾಗ್ಲೂ ಮೇ ಎಂಟಕ್ಕೆ ನಾವು ಐದು ಅಥವಾ ಆರು ಗಂಟೆಗೆ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಬಿಡೋದಾಗಿ ಶಿಕ್ಷಣ ಇಲಾಖೆ ಮೊನ್ನೆ ತಾನೇ ತಿಳಿಸಿತ್ತು. ಆದರೆ ಇವಾಗ ಸಾಯಂಕಾಲ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇವಾಗಲೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ರಿಸಲ್ಟ್ಗಾಗಿ ಕಾಯ್ತಾ ಇದ್ದೀರಾ. ಸದ್ಯ ಶಿಕ್ಷಣ ಇಲಾಖೆಯು ತಿಳಿಸಿರುವಂತೆ ಇವತ್ತು ಮೇ ಎಂಟು ಐದು ಅಥವಾ ಆರು ಗಂಟೆಗೆ ನಿಮ್ಮ ಒಂದು ರಿಸಲ್ಟನ್ನು ಬಿಡ್ತೀವಿ ಅಂತ ತಿಳಿಸಿದ್ದಾರೆ. ನೋಡೋಣ, ಇವತ್ತು ಸಾಯಂಕಾಲ ಅಥವಾ ರಿಸಲ್ಟ್ ಬರ್ಬೋದು ಅಥವಾ ಬರ್ದೇನೆ ಇರ್ಬೋದು. ಇವತ್ತು ಬರಲಿಲ್ಲ ಅಂತಂದರೆ ನಾಳೆ ಬೆಳಗ್ಗೆ ಅಥವಾ ಸಾಯಂಕಾಲ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಬಿಡುವುದಾಗಿ ಶಿಕ್ಷಣ ಇಲಾಖೆಯು ತಿಳಿಸಿರುವಂಥದ್ದು. ಅದಕ್ಕಾಗಿ ಅಲ್ಲಿವರೆಗೂ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಕಾಯಬೇಕಾಗುತ್ತೆ. ತಕ್ಷಣವೇ ಈ ಒಂದು ರಿಸಲ್ಟ್ ಬಿಟ್ಟ ತಕ್ಷಣವೇ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವ ರೀತಿ ನಿಮ್ಮ ಒಂದು ರಿಸಲ್ಟನ್ನು ಚೆಕ್ ಮಾಡೋದು ಅಂತ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋ ಒಂದು ಲೈಕ್ ಕೊಟ್ಟು ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.